ಗಿಡಗಳ ಕಡಿತ, ಸೌಂದರ್ಯೀಕರಣದ ಹೆಸರಿನಲ್ಲಿ ಹಾನಿ. ಅಧಿಕಾರಿಗಳಿಂದ ಆದೇಶ ಪತ್ರಕ್ಕಾಗಿ ಗೋಳ್ಮೋಳ್ ಉತ್ತರ. ಪರಿಸರ ಪಾಠ ಹೇಳುವ ಇಲಾಖೆ ಮೈದಾನದಲ್ಲಿಯೇ ಮರನಾಶ. ಜನರಿಂದ ತೀವ್ರ ಪ್ರಶ್ನೆ, ಹೊಣೆ ಯಾರು? ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳಿ. ಪರಿಸರ ಸಂರಕ್ಷಣೆ ಕೇವಲ ಮಾತಿನಲ್ಲಿ ಸಾಕಾಗದು. ಬೆಳಗಾವಿ ಉಪನಿರ್ದೇಶಕ ಕಾರ್ಯಾಲಯ ಶಾಲಾ ಶಿಕ್ಷಣ ಇಲಾಖೆ ಆವರಣದಲ್ಲಿ ಸೌಂದರ್ಯೀಕರಣ ಹೆಸರಿನಲ್ಲಿ ಹಲವಾರು ವರ್ಷಗಳಿಂದ ನೈಸರ್ಗಿಕ ಸೌಂದರ್ಯವಾಗಿರುವ ಗಿಡಮರಗಳನ್ನು ಜಿಲ್ಲಾ ಶಿಕ್ಷಣ ಇಲಾಖೆಯು ಮಾರಣ ಹೋಮ ಮಾಡುತ್ತಿದೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಈ ವಿಷಯ ಕುರಿತು ಪ್ರಶ್ನೆ ಮಾಡಿದಾಗ ಮರ ಕಡಿಯುವ ಆದೇಶವಿದೆ ಎಂದು ಹಾರೈಸಿ ಉತ್ತರ ನೀಡುತ್ತಿದ್ದಾರೆ. ಆದೇಶ ಪತ್ರ ತೋರಿಸಿ ಎಂದು ಕೇಳಿದಾಗ ನಾವು ಮತ್ತೆ ಫೈಲ್ ಹುಡುಕಬೇಕಾಗುತ್ತದೆ. ಆದೇಶ ಪತ್ರ ತೋರಿಸಿ ಎಂದು ಕೇಳಿದಾಗ ನಾವು ಮತ್ತೆ ಫೈಲ್ ಹುಡುಕಬೇಕಾಗುತ್ತದೆ ಎಂದು ಉತ್ತರ ನೀಡುತ್ತಿದ್ದಾರೆ. ಬೆಳಗಾವಿ ಶಿಕ್ಷಣ ಇಲಾಖೆ ಶಾಲಾ ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಹಾಗೂ ಪರಿಸರದ ಬೆಳವಣಿಗೆ ಕುರಿತು ಪಾಠ ಮಾಡುವ ಶಿಕ್ಷಣ ಇಲಾಖೆ ಈ ರೀತಿ ಸೌಂದರ್ಯೀಕರಣ ಹೆಸರಿನಲ್ಲಿ ಮರಗಿಡಗಳನ್ನು ಕಡಿದರೆ ಹೇಗೆ? ಶಾಲಾ ಮಕ್ಕಳಿಗೆ ಶಿಕ್ಷಣದ ಮೂಲಕ ಪರಿಸರದ ಪಾಠ ಹೇಳುವ ಅಧಿಕಾರಿಗಳು ಈ ರೀತಿ ವರ್ತಿಸುವುದು ಎಷ್ಟು ಮಟ್ಟಿಗೆ ಸರಿ ಎಂದು ಜನಸಾಮಾನ್ಯರು ಪ್ರಶ್ನೆ ಮಾಡುತ್ತಿದ್ದಾರೆ.
ಇವತ್ತು ನಾನು ಬೆಳಗಾವಿ ಜಿಲ್ಲಾ ಉಪನಿರ್ದೇಶಕರ ಕಾರ್ಯಾಲಯ, ಶಿಕ್ಷಣ ಇಲಾಖೆಯ ಕಾರ್ಯಾಲಯದಲ್ಲಿ ನಾನಿದ್ದೀನಿ. ಸೌಂದರ್ಯೀಕರಣದ ಹೆಸರದಲ್ಲಿ ಈಗಾಗಲೇ ನಾವು ನೋಡ್ತಾ ಇರೋದು, ಈಗ ನಾವು ನೋಡ್ತಾ ಇರೋದು ಶಿಕ್ಷಣ ಸಂಸ್ಥೆಯ ಒಂದು ಜಿಲ್ಲಾ ಕಾರ್ಯಾಲಯ, ಉಪನಿರ್ದೇಶಕರ ಕಾರ್ಯಾಲಯ. ಈ ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ ಈಗಾಗಲೇ ಸೌಂದರ್ಯೀಕರಣದ ಹೆಸರಿನಲ್ಲಿ ಮರಗಳ ಮಾರಣ ಹೋಮ ನಡೀತಾ ಇದೆ. ಇದರ ಜವಾಬ್ದಾರಿ ಯಾರು? ಶಾಲಾ ಶಿಕ್ಷಕರು, ಶಾಲಾ ಏನು ಶಿಕ್ಷಣ ವ್ಯವಸ್ಥೆ ಇದೆ, ಶಿಕ್ಷಣ ಇಲಾಖೆ ಇದೆ, ಇದು ಶಾಲಾ ಮಕ್ಕಳುಗಳಿಗೆ ಪರಿಸರದ ಸಂರಕ್ಷಣೆ ಮತ್ತು ಪರಿಸರವನ್ನು ಬೆಳೆಸುವ ಮಾತುಗಳನ್ನು ಆಡುವ ಈ ಶಿಕ್ಷಣ ಇಲಾಖೆ ತಮ್ಮದೇ ಸೌಂದರ್ಯೀಕರಣಕ್ಕಾಗಿ ಮರಗಳನ್ನು ಮಾರಣ ಹೋಮವನ್ನು ಮಾಡ್ತಾ ಇದೆ. ಇದರ ಜವಾಬ್ದಾರಿ ಯಾರು? ಈ ಪರಿಸರಕ್ಕೆ ಹಾನಿ ಉಂಟು ಮಾಡುವಂಥ ಜವಾಬ್ದಾರಿಯನ್ನು ಯಾರು ಹೊತ್ತುಕೊಂಡಿದ್ದಾರೆ? ಯಾವ ಅಧಿಕಾರಿಗಳ ಆದೇಶದಿಂದ ಇದು ನಡೀತಾ ಇದೆ ಅನ್ನೋದು ಇಲ್ಲಿ ಸಾರ್ವಜನಿಕರಿಗೆ ಒಂದು ಪ್ರಶ್ನೆ ಆಗ್ತಾ ಇದೆ. ಈಗಾಗಲೇ ಬೆಳಗಾವಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮದ ಹೆಸರಿನಲ್ಲಿ ಬೆಳಗಾವಿ ಹಸಿರಿನ ನಾಡು ಅಂತೆ ಪ್ರಸಿದ್ಧವಾಗಿತ್ತು. ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಂದಾಗಿ ಮರಗಳ ಮಾರಣ ಹೋಮ ನಡೆದು ಹೋಗಿದೆ. ಇನ್ನೂ ಉಳಿದಿರುವಂತಹ ಮರಗಳನ್ನು ಸಂರಕ್ಷಿಸುವ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ. ಆದರೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಇದ್ರ ಕಡೆ ಗಮನ ಕೊಡಬೇಕಾಗಿದೆ. ಶಾಲಾ ಸಂಸ್ಥೆಗಳಂತ ಇಲಾಖೆಗಳೇ ಇಂಥದ್ದೊಂದು ಕ್ರಮಕ್ಕೆ ಮುಂದಾದರೆ ಇದನ್ನ ಸಮಾಜಕ್ಕೆ ಯಾವ ರೀತಿ ಒಂದು ಸಂದೇಶವನ್ನು ರವಾನಿಸುತ್ತಿದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸ್ಬೇಕು. ಯಾರು ಇದನ್ನ ಆದೇಶ ನೀಡಿದ್ದಾರೆ ಹಾಗೂ ಮೌಖಿಕವಾಗಿ ಆದೇಶ ನೀಡಿದ್ದಾರೆ ಅನ್ನೋದನ್ನ ನಮ್ಮ ಪ್ರಾಥಮಿಕ ಮಾಹಿತಿಯಿಂದ ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ಆದೇಶವಿದ್ದರೂ ಕೂಡ ಆದೇಶ ಇಲ್ಲದೆ ಇದ್ದರೂ ಕೂಡ ಗಿಡಗಳ ಮಾರಣ ಹೋಮ, ಅದು ಸೌಂದರ್ಯೀಕರಣಕ್ಕಾಗಿ ಗಿಡಗಳ ಮಾರಣ ಹೋಮ, ಇದು ನಿಶ್ಚಿತ ಅಪರಾಧ. ಅರಣ್ಯ ಇಲಾಖೆ ಜಾಗೃತರಾಗಬೇಕು. ಇದರಲ್ಲಿ ಯಾರು ತಪಸ್ಥರದಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಂದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಬೆಳಗಾವಿ ಅವರಿಗೆ ಇಲ್ಲಿನ ಜನತೆ ಒಂದು ಮನವಿ ಮಾಡಿಕೊಳ್ತಾ ಇದ್ದಾರೆ. ಇದರ ಅಂಗವಾಗಿ ಈಗಾಗಲೇ ಶಾಲಾ ಮಕ್ಕಳಿಗೆ ಇದೇನು 2 ತಿಂಗಳಲ್ಲೇ ಪರಿಸರ ದಿನಾಚರಣೆ ಬರ್ತಾ ಇದೆ. ಆ ದಿನ ಆಡಂಬರಕ್ಕಾಗಿ ಏನು ಒಂದು ಫೋಟೋ ಪೋಸ್ಗಾಗಿ ಮರಗಳನ್ನು ಬೆಳೆಸಬೇಕು, ಮರಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದು ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರ ಹೇಳ್ತಾ ಬರ್ತಾ ಇದೆ. ಆದರೆ ತಾವು ಹೇಳೋದೊಂದು ಮಾಡೋದೊಂದು ಅನ್ನೋದೇ ಇದರ ಉದ್ದೇಶವಾಗಿದೆಯಾ ಅನ್ನೋದೊಂದು ಪ್ರಶ್ನೆ ಆಗಿದೆ. ಇದರ ಕಡೆ ಬೆಳಗಾವಿ ಜನತೆ ಯಾವ ರೀತಿ ಇದನ್ನ ಪ್ರತಿಕ್ರಿಯೆ ನೀಡ್ತಾ ಇದ್ದೀರಿ ಅನ್ನೋದನ್ನ ನಾವು ಕಾದ್ ನೋಡ್ತಾ ಇದ್ದೀನಿ.
ಬೆಳಗಾವಿ ಅರಣ್ಯ ಇಲಾಖೆ ಈ ಕಡೆ ಗಮನ ಹರಿಸಬೇಕು ಮತ್ತೆ ಪರಿಸರದ ಸಂರಕ್ಷಣೆ ಮತ್ತು ಗಿಡಗಳ ಸಂರಕ್ಷಣೆ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. Bureau report, Voice of Venugram, Belagavi.